ಕನ್ನಡಕ್ಕೆ ನಟ ಕಮಲ್ ಹಾಸನ್ ಅಪಮಾನ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶಗಳು ಈಗ ಭುಗಿಲೇಳ್ತಾ ಇದೆ. ಸಂಸದ Yaduveer Wadiyar ಅವರು ಕೂಡ ಕಮಲ್ ಹಾಸನ್ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ಅವರ ಹೇಳಿಕೆಯನ್ನ ಖಂಡಿಸ್ತೀನಿ. ತಮಿಳಿನಂತೆ ಬಹಳ ವರ್ಷಗಳಷ್ಟು ಹಳೆಯ ಅನೇಕ ಭಾಷೆ ಇದೆ. ನಮ್ಮ ಕನ್ನಡಕ್ಕೆ ಇತಿಹಾಸ ಇದೆ. ನಮ್ಮದು ಹಳೆಯ ಭಾಷೆ. ದಕ್ಷಿಣ ಭಾರತದಲ್ಲಿ ನಾವೆಲ್ಲರೂ ಅವರಿಗೆ ಅಭಿಮಾನಿಗಳು, ಆದರೆ ಕನ್ನಡದ ಬಗ್ಗೆ ಮಾತನಾಡಿರೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ನಾವು ಗಮನಿಸಿದೀವಿ, ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು ಅದರ ಪ್ರಭಾವನೂ ಬಂದಿತ್ತು. ಮತ್ತೆ ನಮ್ಮ ಲಿಪಿನೂ ಕೂಡ ಇತಿಹಾಸದಲ್ಲಿ ಅದಾಗೆ ಅಭಿವೃದ್ಧಿ ಆಗಿರೋದು ಬಹಳ ಉಲ್ಲೇಖಗಳು ಇದಾವೆ. ಸೊ ಈ ಸಂದರ್ಭದಲ್ಲಿ ಇಂಥ ಒಳ್ಳೆ ನಟರು, ನಾವೆಲ್ಲರೂ ಅಭಿಮಾನಿಗಳೇ ಅಂತಂದ್ರೆ ನಟ ಆಗಿರೋದ್ರಿಂದ ಮತ್ತು ದಕ್ಷಿಣ ಭಾರತದಲ್ಲಿ ಇಷ್ಟು ಸಮಸ್ತ ಭಾರತೀಯರಿಗೆ ಒಂದು ಪ್ರಖ್ಯಾತವನ್ನು ಹೊಂದಿರ್ತದೆ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಅಭಿಮಾನಿಗಳು. ಅದಕ್ಕೆ ಒಂದು ಸ್ಥಳೀಯ ಭಾಷೆ, ರೀಜನಲ್ ಲ್ಯಾಂಗ್ವೇಜ್ ಕನ್ನಡ ಏನಿದೆ, ನಿಮ್ಮಂತೆ ತಮಿಳುನಾಡು ಅಂತ ಒಂದು ಒಳ್ಳೆಯ ಲ್ಯಾಂಗ್ವೇಜ್ ಇರುವಾಗ ಇಂಥ ಒಂದು ಹೇಳಿಕೆ ಕೊಡೋದು ಖಂಡನೀಯ ಅಂತ ನಾವು ಅದನ್ನ ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು
ಕನ್ನಡಕ್ಕೆ ನಟ ಕಮಲ್ ಹಾಸನ್ ಅಪಮಾನ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶಗಳು ಈಗ ಭುಗಿಲೇಳ್ತಾ ಇದೆ. ಸಂಸದ Yaduveer Wadiyar ಅವರು ಕೂಡ ಕಮಲ್ ಹಾಸನ್ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ಅವರ ಹೇಳಿಕೆಯನ್ನ ಖಂಡಿಸ್ತೀನಿ. ತಮಿಳಿನಂತೆ ಬಹಳ ವರ್ಷಗಳಷ್ಟು ಹಳೆಯ ಅನೇಕ ಭಾಷೆ ಇದೆ. ನಮ್ಮ ಕನ್ನಡಕ್ಕೆ ಇತಿಹಾಸ ಇದೆ. ನಮ್ಮದು ಹಳೆಯ ಭಾಷೆ. ದಕ್ಷಿಣ ಭಾರತದಲ್ಲಿ ನಾವೆಲ್ಲರೂ ಅವರಿಗೆ ಅಭಿಮಾನಿಗಳು, ಆದರೆ ಕನ್ನಡದ ಬಗ್ಗೆ ಮಾತನಾಡಿರೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ನಾವು ಗಮನಿಸಿದೀವಿ, ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು ಅದರ ಪ್ರಭಾವನೂ ಬಂದಿತ್ತು. ಮತ್ತೆ ನಮ್ಮ ಲಿಪಿನೂ ಕೂಡ ಇತಿಹಾಸದಲ್ಲಿ ಅದಾಗೆ ಅಭಿವೃದ್ಧಿ ಆಗಿರೋದು ಬಹಳ ಉಲ್ಲೇಖಗಳು ಇದಾವೆ. ಸೊ ಈ ಸಂದರ್ಭದಲ್ಲಿ ಇಂಥ ಒಳ್ಳೆ ನಟರು, ನಾವೆಲ್ಲರೂ ಅಭಿಮಾನಿಗಳೇ ಅಂತಂದ್ರೆ ನಟ ಆಗಿರೋದ್ರಿಂದ ಮತ್ತು ದಕ್ಷಿಣ ಭಾರತದಲ್ಲಿ ಇಷ್ಟು ಸಮಸ್ತ ಭಾರತೀಯರಿಗೆ ಒಂದು ಪ್ರಖ್ಯಾತವನ್ನು ಹೊಂದಿರ್ತದೆ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಅಭಿಮಾನಿಗಳು. ಅದಕ್ಕೆ ಒಂದು ಸ್ಥಳೀಯ ಭಾಷೆ, ರೀಜನಲ್ ಲ್ಯಾಂಗ್ವೇಜ್ ಕನ್ನಡ ಏನಿದೆ, ನಿಮ್ಮಂತೆ ತಮಿಳುನಾಡು ಅಂತ ಒಂದು ಒಳ್ಳೆಯ ಲ್ಯಾಂಗ್ವೇಜ್ ಇರುವಾಗ ಇಂಥ ಒಂದು ಹೇಳಿಕೆ ಕೊಡೋದು ಖಂಡನೀಯ ಅಂತ ನಾವು.
ಅದು ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದ್ರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು
ಕನ್ನಡಕ್ಕೆ ನಟ ಕಮಲ್ ಹಾಸನ್ ಅಪಮಾನ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶಗಳು ಈಗ ಭುಗಿಲೇಳ್ತಾ ಇದೆ. ಸಂಸದ Yaduveer Wadiyar ಅವರು ಕೂಡ ಕಮಲ್ ಹಾಸನ್ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ಅವರ ಹೇಳಿಕೆಯನ್ನ ಖಂಡಿಸ್ತೀನಿ. ತಮಿಳಿನಂತೆ ಬಹಳ ವರ್ಷಗಳಷ್ಟು ಹಳೆಯ ಅನೇಕ ಭಾಷೆ ಇದೆ. ನಮ್ಮ ಕನ್ನಡಕ್ಕೆ ಇತಿಹಾಸ ಇದೆ. ನಮ್ಮದು ಹಳೆಯ ಭಾಷೆ. ದಕ್ಷಿಣ ಭಾರತದಲ್ಲಿ ನಾವೆಲ್ಲರೂ ಅವರಿಗೆ ಅಭಿಮಾನಿಗಳು. ಆದರೆ ಕನ್ನಡದ ಬಗ್ಗೆ ಮಾತನಾಡಿರೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದ್ರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು ಅದರ ಪ್ರಭಾವನೂ ಬಂದಿತ್ತು. ಮತ್ತೆ ನಮ್ಮ ಲಿಪಿನೂ ಕೂಡ ಇತಿಹಾಸದಲ್ಲಿ ಅದಾಗೆ ಅಭಿವೃದ್ಧಿ ಆಗಿರೋದು ಬಹಳ ಉಲ್ಲೇಖಗಳು ಇದಾವೆ. ಸೊ ಈ ಸಂದರ್ಭದಲ್ಲಿ ಇಂಥ ಒಳ್ಳೆ ನಟರು, ನಾವೆಲ್ಲರೂ ಅಭಿಮಾನಿಗಳೇ ಅಂತಂದ್ರೆ ನಟ ಆಗಿರೋದ್ರಿಂದ ಮತ್ತು ದಕ್ಷಿಣ ಭಾರತದಲ್ಲಿ ಇಷ್ಟು ಸಮಸ್ತ ಭಾರತೀಯರಿಗೆ ಒಂದು ಪ್ರಖ್ಯಾತವನ್ನು ಹೊಂದಿರ್ತದೆ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಅಭಿಮಾನಿಗಳು. ಅದಕ್ಕೆ ಒಂದು ಸ್ಥಳೀಯ ಭಾಷೆ, ರೀಜನಲ್ ಲ್ಯಾಂಗ್ವೇಜ್ ಕನ್ನಡ ಏನಿದೆ, ನಿಮ್ಮಂತೆ ತಮಿಳುನಾಡು ಅಂತ ಒಂದು ಒಳ್ಳೆ ಲ್ಯಾಂಗ್ವೇಜ್ ಇರುವಾಗ ಇಂಥ ಒಂದು ಹೇಳಿಕೆ ಕೊಡೋದು ಖಂಡನೀಯ ಅಂತ ನಾವು ಅದು ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದ್ರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು
ಕನ್ನಡಕ್ಕೆ ನಟ ಕಮಲ್ ಹಾಸನ್ ಅಪಮಾನ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶಗಳು ಈಗ ಭುಗಿಲೇಳ್ತಾ ಇದೆ. ಸಂಸದ Yaduveer Wadiyar ಅವರು ಕೂಡ ಕಮಲ್ ಹಾಸನ್ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ಅವರ ಹೇಳಿಕೆಯನ್ನ ಖಂಡಿಸ್ತೀನಿ. ತಮಿಳಿನಂತೆ ಬಹಳ ವರ್ಷಗಳಷ್ಟು ಹಳೆಯ ಅನೇಕ ಭಾಷೆ ಇದೆ. ನಮ್ಮ ಕನ್ನಡಕ್ಕೆ ಇತಿಹಾಸ ಇದೆ. ನಮ್ಮದು ಹಳೆಯ ಭಾಷೆ. ದಕ್ಷಿಣ ಭಾರತದಲ್ಲಿ ನಾವೆಲ್ಲರೂ ಅವರಿಗೆ ಅಭಿಮಾನಿಗಳು. ಆದರೆ ಕನ್ನಡದ ಬಗ್ಗೆ ಮಾತನಾಡಿರೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದ್ರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು ಅದರ ಪ್ರಭಾವನೂ ಬಂದಿತ್ತು. ಮತ್ತೆ ನಮ್ಮ ಲಿಪಿನೂ ಕೂಡ ಇತಿಹಾಸದಲ್ಲಿ ಅದಾಗೆ ಅಭಿವೃದ್ಧಿ ಆಗಿರೋದು ಬಹಳ ಉಲ್ಲೇಖಗಳು ಇದಾವೆ. ಸೊ ಈ ಸಂದರ್ಭದಲ್ಲಿ ಇಂಥ ಒಳ್ಳೆ ನಟರು, ನಾವೆಲ್ಲರೂ ಅಭಿಮಾನಿಗಳೇ. ಅಂತಂದ್ರೆ ನಟ ಆಗಿರೋದ್ರಿಂದ ಮತ್ತು ದಕ್ಷಿಣ ಭಾರತದಲ್ಲಿ ಇಷ್ಟು ಸಮಸ್ತ ಭಾರತೀಯರಿಗೆ ಒಂದು ಪ್ರಖ್ಯಾತವನ್ನು ಹೊಂದಿರ್ತದೆ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಅಭಿಮಾನಿಗಳು. ಅದಕ್ಕೆ ಒಂದು ಸ್ಥಳೀಯ ಭಾಷೆ, ರೀಜನಲ್ ಲ್ಯಾಂಗ್ವೇಜ್ ಕನ್ನಡ ಏನಿದೆ, ನಿಮ್ಮಂತೆ ತಮಿಳುನಾಡು ಅಂತ ಒಂದು ಒಳ್ಳೆ ಲ್ಯಾಂಗ್ವೇಜ್ ಇರುವಾಗ ಇಂಥ ಒಂದು ಹೇಳಿಕೆ ಕೊಡೋದು ಖಂಡನೀಯ ಅಂತ ನಾವು ಅದು ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು
ಕನ್ನಡಕ್ಕೆ ನಟ ಕಮಲ್ ಹಾಸನ್ ಅಪಮಾನ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶಗಳು ಈಗ ಭುಗಿಲೇಳ್ತಾ ಇದೆ. ಸಂಸದ Yaduveer Wadiyar ಅವರು ಕೂಡ ಕಮಲ್ ಹಾಸನ್ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ಅವರ ಹೇಳಿಕೆಯನ್ನ ಖಂಡಿಸ್ತೀನಿ. ತಮಿಳಿನಂತೆ ಬಹಳ ವರ್ಷಗಳಷ್ಟು ಹಳೆಯ ಅನೇಕ ಭಾಷೆ ಇದೆ. ನಮ್ಮ ಕನ್ನಡಕ್ಕೆ ಇತಿಹಾಸ ಇದೆ. ನಮ್ಮದು ಹಳೆಯ ಭಾಷೆ. ದಕ್ಷಿಣ ಭಾರತದಲ್ಲಿ ನಾವೆಲ್ಲರೂ ಅವರಿಗೆ ಅಭಿಮಾನಿಗಳು. ಆದರೆ ಕನ್ನಡದ ಬಗ್ಗೆ ಮಾತನಾಡಿರೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು ಅದರ ಪ್ರಭಾವನೂ ಬಂದಿತ್ತು. ಮತ್ತೆ ನಮ್ಮ ಲಿಪಿನೂ ಕೂಡ ಇತಿಹಾಸದಲ್ಲಿ ಅದಾಗೆ ಅಭಿವೃದ್ಧಿ ಆಗಿರೋದು ಬಹಳ ಉಲ್ಲೇಖಗಳು ಇದಾವೆ. ಸೊ ಈ ಸಂದರ್ಭದಲ್ಲಿ ಇಂಥ ಒಳ್ಳೆ ನಟರು, ನಾವೆಲ್ಲರೂ ಅಭಿಮಾನಿಗಳೇ. ಅಂತಂದ್ರೆ ನಟ ಆಗಿರೋದ್ರಿಂದ ಮತ್ತು ದಕ್ಷಿಣ ಭಾರತದಲ್ಲಿ ಇಷ್ಟು ಸಮಸ್ತ ಭಾರತೀಯರಿಗೆ ಒಂದು ಪ್ರಖ್ಯಾತವನ್ನು ಹೊಂದಿರ್ತದೆ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಅಭಿಮಾನಿಗಳು. ಅದಕ್ಕೆ ಒಂದು ಸ್ಥಳೀಯ ಭಾಷೆ, ರೀಜನಲ್ ಲ್ಯಾಂಗ್ವೇಜ್ ಕನ್ನಡ ಏನಿದೆ, ನಿಮ್ಮಂತೆ ತಮಿಳುನಾಡು ಅಂತ ಒಂದು ಒಳ್ಳೆ ಲ್ಯಾಂಗ್ವೇಜ್ ಇರುವಾಗ ಇಂಥ ಒಂದು ಹೇಳಿಕೆ ಕೊಡೋದು ಖಂಡನೀಯ ಅಂತ ನಾವು ಅದು ನಾವು ಗಮನಿಸಿದೀವಿ. ಅದು ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ. ಕನ್ನಡ ಅಂತ ಭಾಷೆ ಅನೇಕ ಭಾಷೆಗಳ ಪ್ರಭಾವ ಇದೆ, ಸಂಸ್ಕೃತ ಇದೆ, ಪ್ರಕೃತಿ ಇದೆ. ಸಾಮಾನ್ಯವಾಗಿ ಆ ಎರಡು ಭಾಷೆಯಿಂದಾನೇ ಅದು ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಕೆಲವು ತಜ್ಞರು ಹೇಳ್ತಾರೆ. ಅದರ ಜೊತೆಗೆ ಸ್ಥಳೀಯ ಅನೇಕ ಭಾಷೆಗಳು ಇದ್ದಿದ್ದು.